ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅರ್ಧ ದಿನ ಸ್ತಬ್ಧವಾದ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಕಚೇರಿ. ಯೋಜನಾ ನಿರ್ದೇಶಕರ ಕಚೇರಿ ಮಧ್ಯಾಹ್ನ ಊಟದ ಸಮಯದಿಂದ ಸಂಜೆ 4:30ರವರೆಗೂ ಖಾಲಿ ಖಾಲಿ. ಯೋಜನಾ ನಿರ್ದೇಶಕರು ಹೊಸ ವರ್ಷದ ಅಂದರೆ 1ನೇ ತಾರೀಕಿನಂದು ನಿನ್ನೆ ದಿನ ಪಾರ್ಟಿ ಅರೇಂಜ್ ಮಾಡಿದ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಎಲ್ಲರೂ ಊಟಕ್ಕೆ ತೆರಳಿದ್ದರೆಂಬ ಮಾಹಿತಿ ಲಭ್ಯ. ಚನ್ನಪಟ್ಟಣದ ಹೊರವಲಯದಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದರೆಂಬ ಮಾಹಿತಿ ಲಭ್ಯವಾಗಿದೆ. ಇಡೀ ಕಚೇರಿಯಲ್ಲಿ ಓರ್ವ ವ್ಯಕ್ತಿ ಮಾತ್ರ ಕುಳಿತಿದ್ದಾರೆ. ಸಂಜೆ 4:30ರ ನಂತರ ಕೆಲ ಸಿಬ್ಬಂದಿಗಳು ಮಾತ್ರ ಕಚೇರಿಗೆ ಆಗಮಿಸಿದ್ದಾರೆ. ಉಳಿದವರು ಉಂಡು ನೇರ ಮನೆ ತಲುಪಿದ್ದಾರೆ. ಯೋಜನಾ ನಿರ್ದೇಶಕರ ಕಚೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಮಗ್ಗಲಲ್ಲೇ ಇದೆ. ಜಿಲ್ಲಾಧಿಕಾರಿಗಳ ಪಕ್ಕದಲ್ಲಿ ಇರುವ ಕಚೇರಿಯಲ್ಲೇ ಹೀಗಾದರೆ ಉಳಿದ ಕಚೇರಿಗಳ ಕತೆ ಏನಾಗಿದೆಯೋ ಜಿಲ್ಲಾಧಿಕಾರಿಗಳೇ ಬಲ್ಲರು. ಬಯೋಮೆಟ್ರಿಕ್ ಅಟೆಂಡೆನ್ಸ್ ಇದ್ದರೆ ಹೋಗುವಾಗ ಪಂಚ್ ಮಾಡಿ ಹೋಗಲಾದರೂ ಕಚೇರಿಗೆ ಬರುತ್ತಿದ್ದರು. ಅದೂ ಇಲ್ಲದ್ದರಿಂದ ಉಂಡ ನಂತರ ಸೀದಾ ಮನೆ ಕಡೆ ತೆರಳಿದ್ದಾರೆ. ಅವರ ಅರ್ಧ ದಿನದ ವೇತನವನ್ನು ಜಿಲ್ಲಾಧಿಕಾರಿಗಳು ಕಡಿತ ಮಾಡುತ್ತಾರಾ? ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ತಾರಾ? ಕಾದು ನೋಡಬೇಕಾಗಿದೆ. ಸಾರ್ವಜನಿಕರ ಕತೆ ಏನಾಗಿದೆ? ಅವರಿಗೆ ಕೆಲಸ ಮಾಡುವವರಾರು? ಸಂಬಳ ತೆಗೆದುಕೊಂಡು ಉಂಡು ನೇರ ಮನೆಗೆ ಹೋಗುವುದಾದರೆ, ಪಾರ್ಟಿ ಅರೇಂಜ್ ಮಾಡುವುದಾದರೆ, ಖಾಸಗಿ ಹೋಟೆಲ್ನಲ್ಲಿ ಹೋಗಿ ತಿಂದು ನೇರ ಮನೆಗೆ ಹೋಗುವುದಾದರೆ ಸಾರ್ವಜನಿಕರ ತೆರಿಗೆಯ ಸಂಬಳ ಯಾಕಾಗಿ ಬೇಕು ಇವರಿಗೆ? ಜಿಲ್ಲಾಧಿಕಾರಿಗಳೇ, ದಯವಿಟ್ಟು ಕ್ರಮ ಕೈಗೊಳ್ಳಿ. ಸಾರ್ವಜನಿಕರಿಗೆ ಎಲ್ಲ ರೀತಿಯಲ್ಲೂ ಸೌಕರ್ಯ ದೊರಕುವಂತೆ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿ.